ಒಂದು 50 ಲೀಟ್ರ್ ಹಾಲು ಹಾಕ್ತೀವಿ. ಖರ್ಚೆಲ್ಲ ಕಳೆದ್ಬಿಟ್ಟು ಉಳಿಯುತ್ತೆ ಒಂದು ತಿಂಗಳ ಒಂದು 25,000 ದುಡ್ಡು ಉಳಿಯುತ್ತೆ ಸರ್. ಇದೊಂದು 20 ದಿನದ ಕರು, serval milk powder ಅಂತ ಬರುತ್ತೆ, ತಗೊಬಂದು ಹಾಕ್ತೀವಿ. ರಿಸಲ್ಟ್ ಚೆನ್ನಾಗಿದೆ. ನಮ್ದು ಒಂದು ಕರದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ನಾವು ಆ್ಯಕ್ಚುಲಿ. ಮಾಡಿಬಿಟ್ಟು ಅದು ನಮ್ಗೆ ಓಕೆ ಆಗಿದ್ದಕ್ಕೋಸ್ಕರ ನಾವು ಮತ್ತೆ ಅದನ್ನೇ ಆಯ್ಕೆ ಮಾಡಿ ಮತ್ತೆ ಆರ್ಡ್ರ್ ಹಾಕಿ ತರ್ಸ್ಕೊಂಡಿದ್ವಿ. ಯೂಟ್ಯೂಬ್ ವೀಡಿಯೋ ನೋಡಿದ್ವಿ. ವೀಡಿಯೋ ನೋಡ್ಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ಒಂದು 10 kg ಇದು ಪೌಡ್ರ್ ತರ್ಸ್ಕೊಂಡ್ವಿ. 10 kg powder ತರ್ಸ್ಕೊಂಡ್ಬಿಟ್ಟು ಅದನ್ನು ಟೆಸ್ಟ್ ಮಾಡಿದ್ವಿ. ಕರನೂ ಚೆನ್ನಾಗಿ ಕುಡೀತು, ಇದು ಓಕೆ ಚೆನ್ನಾಗಿದೆ ಅಂತ. ಆಮೇಲೆ ಮತ್ತೊಂದು ತರ್ಸ್ಕೊಂಡ್ವಿ, ಮತ್ತೊಂದು ಬ್ಯಾಗು. ಕರನೂ ಚೆನ್ನಾಗಾಯ್ತು. ಮಿಲ್ಕ್ ಪೌಡ್ರ್ ಕುಡಿಸ್ದಲ್ಲೇ ಇರೋ ಕರಕ್ಕೂ ಕುಡ್ಸಿರೋ ಕರಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈಗ ಯಾವುದೇ ಕರ ಹಾಕಿದ್ರು ನಾವು ಇದು ಕಾಯಮಾಗಿ ಇದೇ ಇರುತ್ತೆ ನಮ್ಮ ಗೋಡನಲ್ಲಿ. ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಈ ಕರು ಮೇಲೆ. ಈ ಕರು ಬಂದ್ಬಿಟ್ಟು ಕರೆಕ್ಟಾಗಿ ಇವತ್ತಿಗೆ 3 ತಿಂಗಳು 1 ವಾರ ಆಗಿದೆ. ನಾವು ಕೊಟ್ಟಿಲ್ಲ ಈ ಕರುಗೆ. ಇದು ಅವಾಗಿನೂ ನಮಗೆ ಇದ್ರ ಬಗ್ಗೆ ಮಾಹಿತಿ ಇದ್ದಿಲ್ಲ. ಈ ಕರು ಬಂದ್ಬಿಟ್ಟು ನಮ್ಗೆ ಈಗ ಹತ್ತತ್ರ 1 ವರ್ಷ ಆಗ್ತಾ ಬಂತು. ಇನ್ನು ಈ ಹೈಟಲ್ಲಿ ಇರೋದು, ಬ್ರೀಡ್ ಕರು ಆಗಿದ್ದಾರೆ. ಸರ್ ನಂಬೋದಾ ಅಂದ್ವಿ, ಮತ್ತೆ ಯಾವುದೇ ಥರ ಮೋಸ ಇಲ್ವಲ್ಲ ಸರ್ ಅಂದ್ವಿ. ನೀವೇನೋ ಹೆದರಬೇಡಿ, ನಂಬಿ ನಮ್ಮನ್ನ ನಂಬ ಹಾಕ್ರಿ ಅಂದರು. ಹಾಕ್ಬಿಟ್ಟು ರಿಸಲ್ಟ್ ಆಮೇಲೆ ನೀವು ನಮಗೆ ಹೇಳ್ರಿ ಅಂದರು. ಅದು ಅವ್ರು ಹೇಳ್ದಂಗೆ ರಿಸಲ್ಟ್ ಬಂತು ನಮ್ಗೆ. ಇದು ಈ ಕರನೇ ಒಂದೇ ಫೇಲ್ ಆಗಿರೋದು. ಅಂದರೆ ಇದು ನಮಗೆ ಪೌಡ್ರು ಏನು ಸಿಗಲಿಲ್ಲ ಅವಾಗ, ನಮಗೆ ಅದ್ರ ಬಗ್ಗೆ ಮಾಹಿತಿನೂ ಇರಲಿಲ್ಲ ಸರ್.
ಹಾಂ ಹಾಂ, ಹೌದೌದು.
ಇದು 9 ಲೀಟ್ರ್ ಕೊಡ್ತಿದೆ, ಇದು ಒಂದು 5.5 ಲೀಟ್ರ್ ಕೊಡ್ತಿದೆ ಸರ್. ಇವೆಲ್ಲ ಈಗೆಲ್ಲ ಗಬ್ಬಿದೆ ಆಲ್ರೆಡಿ, ಹಾಗಾಗಿ ಹಾಲೆಲ್ಲ ಕಮ್ಮಿ ಆಗಿದೆ.
ಹ್ಞೂ,
ಇವೆಲ್ಲ ಪೌಡ್ರು ಮಿಲ್ಕೆ ಕೊಟ್ಟಿರೋದು ಪೂರ್ತಿ ಅದಕ್ಕೆ.
ಹಾಂ ಹಾಂ ಹಾಂ.
ಈ ಕರುಗೆ, ಈ ಕರು 4 ದಿನ ತಾಯಿ ಹಾಲು ಕುಡ್ದಿರೋದು, ಇದು 4 ದಿನ ಕುಡ್ದಿರೋದು.
ನಾಲ್ಕೇ ದಿನ ತಯಾರು ಕೊಡ್ತಿರೋದು?
ನಮ್ಮ ಹೆಸರು ಆದರ್ಶ್ ಅಂತ. ಶಿವಮೊಗ್ಗ ಡಿಸ್ಟಿಕ್ಕು, ಶಿವಮೊಗ್ಗ ತಾಲೂಕು, ಆಯನೂರು ಹೋಬಳಿ, ಆಯನೂರು ವಾಸ. ನಮ್ಮದು ಫಾರ್ಮ್ ಹೌಸ್ ಬಂದ್ಬಿಟ್ಟು ಗೋಡಂಕೆರೆ ಅಂತ. ನಮ್ಮ ತೋಟದಲ್ಲೇ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದೀವಿ. ಈಗ 1 ವರ್ಷದಿಂದ ಹೈನುಗಾರಿಕೆ ಮಾಡ್ತಾಯಿದ್ದೀವಿ. ಹಾಂ, 1 ವರ್ಷದಿಂದ ಮಾಡ್ತಾಯಿದ್ದೀವಿ.
ಒಂದು ವರ್ಷದಿಂದ ಮಾಡ್ತಿದ್ದೀರಾ? ಯಾಕೆ ನಿಮಗೆ ಹೈನುಗಾರಿಕೆಗೆ ಬರ್ಬೇಕಂತ ಅನಿಸಿದ್ದು?
ಹೈನುಗಾರಿಕೆಗೆ ನಮಗೆ ನಾವು ಪ್ರಾಪರ್ ರೈತರಾಗಿರೋದ್ರಿಂದ, ನಮಗೆ ತೋಟ ಇರೋದ್ರಿಂದ, ಮತ್ತು ನಮಗಿದು ಮೊದಲಿಂದನೇ ಇದರಲ್ಲೇ ಬಂದಿರೋದ್ರಿಂದ ಮತ್ತು ಬೇರೆ ಏನು ಮಾಡೋದಕ್ಕೂ ನಮಗೆ ಆಸ್ಪದ ಆಗಲಿಲ್ಲ. ಮತ್ತು ನಮ್ಗೆ ತೋಟಕ್ಕೆಲ್ಲ ಗೊಬ್ಬರ ಎಲ್ಲ ಬೇಕೇ ಬೇಕು, ಕೊಂಡ್ಕೊಬರೋಕ್ಕಾಗಲ್ಲ ಇವತ್ತಿನ ಇದರಲ್ಲಿ. ಹಾಗಾಗಿ ನಾವು ಇದನ್ನ ಆಯ್ಕೆ ಮಾಡ್ಕೊಂಡ್ವಿ. ನಮಗೇನು ತೊಂದರೆ ಇಲ್ಲ, ಆರಾಮಿದೆ. ಖರ್ಚೆಲ್ಲ ಕಳೆದ್ಬಿಟ್ಟು ಉಳಿಯುತ್ತೆ ಒಂದು ತಿಂಗಳ ಒಂದು 25,000 ದುಡ್ಡು ಉಳಿಯುತ್ತೆ. ಡೈಲಿ ಒಂದು 50 ಲೀಟ್ರ್ ಹಾಲು ಹಾಕ್ತೀವಿ.
ಓಕೆ.
ನಮ್ಮ ಕೆಲಸದವ್ರು ಒಬ್ಬರು ಇದ್ದಾರೆ, ನಾವು ನಮ್ಮ ವೈಫು ಎಲ್ಲ ಸೇರಿ ಮೇಂಟೈನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಕಡೆ ಶಿವಮೊಗ್ಗ ಭಾಗದಲ್ಲಿ ಅಂದರೆ ಸ್ವಲ್ಪ ನಾಟಿ ದನಗಳೇ, ಮಲೆನಾಡು ಗಿಡ್ಡನೇ ಜಾಸ್ತಿ.
ಹಾಂ, ನಾಟಿ ಇದೆ ಈ ಕಡೆ.
ಅಂಥದ್ರಲ್ಲಿ ನೀವೀಗ HFನಾಗ ತಂದು ಇಲ್ಲಿ ಸಾಕಿದ್ದೀರಾ ಅಂದರೆ ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಮಾಡ್ತಿದ್ದೀರಾ ಅದನ್ನ?
ಹಾಂ ಸರ್, ಆಗುತ್ತೆ, ಹಾಗೇನಿಲ್ಲ. ನಾವು ಯಾವ ಥರ ಅದನ್ನು ಮಾಡ್ತೀವಿ, ಅದಕ್ಕೆ ಚಾಕರಿ ಮಾಡ್ತೀವಿ, ಅದನ್ನು ಯಾವ ಥರ ಸಾಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಬಂದಾಗ ಯಾಕ್ಲಾಗಿದ್ರೆ ಯಾವುದೇ ಒಂದು ಹಸು ತಂದರೂ ಬಂದು ಒಂದು ತಿಂಗಳು ಅಡ್ಜಸ್ಟ್ಮೆಂಟ್ ಆಗಿ ಬೇಕೇ ಬೇಕು. ಅದ್ರೊಳಗೆ ಯಾವುದು ಅಡ್ಜಸ್ಟ್ ಆಗೋಲ್ಲ. ಈಗ ತಂದಾಗ ಒಂದು ನಾವು ಅದಕ್ಕೆ ಏನು ಮಾಡ್ತೀವಿ, ಒಂದು ತಿಂಗಳು ಕರ ಹಾಕಿಂತ ಒಂದು ತಿಂಗಳು ಮುಂಚೆನ ಆ ಟೈಮಲ್ಲಿ ತರ್ತೀವಿ. ಇನ್ನು ನಾಳೆ ಕರ ಹಾಕುತ್ತೆ, ನಾಡ್ದು ಕರ ಹಾಕುತ್ತೆ ಅಂತ ಹಸುಗಳು ನಾವು ತರಲ್ಲ. ಒಂದು 15-20 ದಿನದ ಮುಂಚೆ ಈಗ ಆ ಟೈಮ್ ಇರೋಷ್ಟು ದಿನದಲ್ಲಿ ಆ ಥರದ ಹಸುನ ಆಯ್ಕೆ ಮಾಡ್ತೀವಿ
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ನೀವು ಶುರು ಮಾಡಿದ್ದು Dairy farm?
ಸರ್. ನಮ್ಮದು ಸ್ಟಾರ್ಟಿಂಗ್ ಬಂದ್ಬಿಟ್ಟು 2 ತಂದ್ವಿ, ಈಗ 6 ಇದೆ, 3 ಕರ ಇದೆ, 3 ಹೆಣ್ಗರ ಇದೆ, 6 ದೊಡ್ಡ ಹಾಲು ಕೊಡೋವು ಪ್ರೆಸೆಂಟಿಗೆ ಹಾಲು ಕೊಡೋವು ಇದ್ದಾವೆ.
ಹ್ಞೂ
ಈಗ ಇನ್ನೊಂದು ತಿಂಗಳಲ್ಲಿ ಮತ್ತೊಂದು ಕರ ಹಾಕೋದಿದೆ.
ಹ್ಞೂ ಹ್ಞೂ.
ಇದಕ್ಕೆ ಇವಾಗ ಮೇವು ಮತ್ತು ಕೈ ತಿಂಡೆಲ್ಲ ಏನು ಕೊಡ್ತಿದ್ದೀರಾ?
ಸರ್, ಡೈರಿ ಹಿಂಡಿ ಕೊಡ್ತೀವಿ, ಅದು ಬಿಟ್ಟರೆ ಬೂಸ ಕೊಡ್ತೀವಿ. ಎರಡೇ ಐಟಮ್ ಕೊಡೋದು ನಾವು, ಬೇರೆ ಏನು ಕೊಡೋಲ್ಲ. ಅದು ಬಿಟ್ಟರೆ ನಾವು ಇದು ಹಾಕ್ಕೊಂಡಿದ್ದೀವಿ ಗ್ರಾಸು, ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ.
ಹ್ಞೂ ಹ್ಞೂ
ಇದು ಭಾಳ ಚೆನ್ನಾಗಿ ಬಂದಿದೆ. ಇದಿಷ್ಟೇ ನಮಗೆ ಒಂದು ಅರ್ಧ ಎಕರೆಲ್ಲಿ ಹಾಕ್ಕೊಂಡಿದ್ದೀವಿ. ಇದೇ ನಮಗೆ 10 ಆಕಳಿಗೆ ಮೇಂಟೈನ್ ಮಾಡೋಷ್ಟು ಮೇವು ಬರ್ತಾ ಇರುತ್ತೆ. ಅದು ಕೊಯ್ದು ಕೊಯ್ದಂಗೂ ಬರ್ತಾ ಇರುತ್ತೆ. ತೊಂದರೆ ಇಲ್ಲ ಸರ್ ನಮ್ಗೆ ಮೇವಿಗೆ, ಹಸಿ ಮೇವಿಗೆ ಏನು ತೊಂದರೆ ಇಲ್ಲ. ಒಣ ಮೇವು ಸ್ಟಾಕ್ ಇಟ್ಕೊಂಡಿದ್ದೀವಿ ಸರ್. ಇದೊಂದು 20 ದಿನದ ಕರು,
ಹಾಂ, 20 ದಿವಸದ ಕರು. ಹೆಣ್ಣು ಕರುನಾ ಗಂಡು ಕರುನಾ ಇದು?
ಹೆಣ್ಕರು ಸರ್ ಇದು.
ಹೆಣ್ಣು ಕರು. ಹ್ಞೂ. ಇದೇನು ಬ್ರೀಡ್ ಕರುನಾ ಅಥವಾ ನಾರ್ಮಲ್ ಸೆಮೆನ್?
ಇಲ್ಲ ಸರ್, ನಾವು ನಾರ್ಮಲ್ ಕರು ಇದು.
ಹಾಂ
ಇದು ತಂದಿದ್ದು ನಾವು ಆಕಳು ತಂದು ನಮ್ಮ ಹತ್ರ ಬಂದ ಮೇಲೆ ಕರು ಹಾಕಿದ್ದಿದ್ದು. ಅದು ಯಾವ ಸೆಮೆನ್ ಕೊಟ್ಟಿದ್ರು ಅವೆಲ್ಲ ಗೊತ್ತಿಲ್ಲ ನಮಗೆ.
ಹಾಂ ಹಾಂ
ನಮಗೆ ಆಮೇಲೆ ಈ ಕಡೆ ಬ್ರೀಡ್ ಸೆಮೆನ್ ಸಿಗಲ್ಲ ಸರ್ ಈ ಕಡೆ.
ಹ್ಞೂ ಹ್ಞೂ
ನಮಗೆ ಅವ್ರು ಯಾವ್ದು ಕೊಡ್ತಾರೆ ಅದೇ HF ಅಂತಲೇ ಸಿಗೋದು.
ಹ್ಞೂ.
HF, Sindhi, ಅದು ಬಿಟ್ಟರೆ ಗೀರು ಇವೇ ಸಿಗೋದು ಸರ್. ಬ್ರೀಡ್ ಅಂತ ಯಾವುದೂ ಇವತ್ತಿನ ತನಕ ನಮಗೆ ಸಿಕ್ಕಿಲ್ಲ ಸರ್.
ಒಳ್ಳೊಳ್ಳೆ ಬ್ರೀಡ್ ಇದೆಯಲ್ಲ ಈಗ ಬರ್ತಿದೆ ABS ಮತ್ತು ಇನ್ನು ಬೇರೆ ಬೇರೆ ಎಲ್ಲ.
ಇದೆ, ಬಟ್ ನಮ್ಗೆ ಇಲ್ಲಿ ಸಿಗಲ್ಲ ಸರ್ ಅದು.
ಹಾಂ
ನಮ್ಗೆ ಇಲ್ಲಿ ಸಿಕ್ಕಿಲ್ಲ, ಯಾವಾಗೂ ಸಿಕ್ಕಿಲ್ಲ. ನಾವು ಕೇಳ್ತಾನೆ ಇರ್ತೀವಿ, ಆ ಥರ ಸೆಮೆನ್ ಸಿಕ್ಕಿಲ್ಲ ನಮಗೆ
ಹಾಂ ಹಾಂ. ಓಕೆ. ಇವಾಗ ಇದಕ್ಕೆ ತಾಯಿ ಹಾಲು ಎಷ್ಟು ಹಾಕ್ತಿದ್ದೀರಾ ಅಥವಾ ಬೇರೆ ಯಾವ್ದಾದ್ರು ಹಾಲು ಹಾಕ್ತಿದ್ದೀರಾ?
ಸರ್. ಸ್ಟಾರ್ಟಿಂಗು ಕರ ಹಾಕಿದಾಗ ಗಿಮ್ನಲ್ಲಿ ಕೊಡಿಸಿದ್ವಿ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಆಮೇಲೆ ಇದು serval milk powder ಅಂತ ಬರುತ್ತೆ, ಅದನ್ನು ತೊಗೊಬಂದು ಹಾಕ್ತೀವಿ.
ಹ್ಞೂ ಹ್ಞೂ
ರಿಸಲ್ಟ್ ಚೆನ್ನಾಗಿದೆ ನಮ್ದು.
ಹ್ಞೂ.
ಒಂದು ಕರದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ನಾವು ಆ್ಯಕ್ಚುಲಿ. ಮಾಡಿಬಿಟ್ಟು ಅದು ನಮಗೆ ಓಕೆ ಆಗಿದ್ದಕ್ಕೋಸ್ಕರ ನಾವು ಮತ್ತೆ ಅದನ್ನೇ ಆಯ್ಕೆ ಮಾಡಿ ಮತ್ತೆ ಆರ್ಡ್ರ್ ಹಾಕಿ ತರಿಸ್ಕೊಂಡಿದ್ದೀವಿ ಸರ್.
ಇದ್ರ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ನಾವು ಇದು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ. ಯೂಟ್ಯೂಬಲ್ಲಿ ನೋಡಿದಾಗ ಒಂದು ಯೂಟ್ಯೂಬ್ ವೀಡಿಯೋ ನೋಡಿದ್ವಿ. ವೀಡಿಯೋ ನೋಡಿಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ಒಂದು 10 kg ಇದು ಪೌಡ್ರ್ ತರಿಸ್ಕೊಂಡ್ವಿ. 10 kg powder ತರಿಸ್ಕೊಂಡ್ಬಿಟ್ಟು ಅದನ್ನು ಟೆಸ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಕರನೂ ಚೆನ್ನಾಗಿ ಕುಡೀತು. ಅದಾದಮೇಲೆ ನಾವು ಇದು ಓಕೆ ಚೆನ್ನಾಗಿದೆ ಅಂತ ಆಮೇಲೆ ಮತ್ತೊಂದು ತರಿಸ್ಕೊಂಡ್ವಿ, ಮತ್ತೊಂದು ಬ್ಯಾಗು. ಕರನೂ ಚೆನ್ನಾಗಾಯಿತು. ನಮ್ಮದು ಕರ ನಿಮಗೆ ಡಿಫ್ರೆನ್ಸು ಬೇಕಿದ್ರೆ ಒಳಗೆ ಬಂದರೆ ತೋರಿಸ್ತೀನಿ.
ಹ್ಞೂ.
ನಾವು ಹಾಲು ಮಿಲ್ಕ್ ಪೌಡ್ರ್ ಕುಡಿಸ್ದಲ್ಲೇ ಇರೋ ಕರಕ್ಕೂ ಕುಡಿಸಿರೋ ಕರಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ
ನೀವು ಹೇಗೆ ಧೈರ್ಯ ಮಾಡಿದ್ರಿ ಸರ್ ಇದನ್ನು ತರಿಸ್ಬೇಕು, ಇದು ಹಾಕ್ಬೇಕು, ಇದು ಹಾಕಿದ್ರೆ ವರ್ಕೌಟ್ ಆಗುತ್ತೆ ಅಂತ?
ಸರ್. ನಾವು ಯೂಟ್ಯೂಬಲ್ಲಿ ನೋಡಿದ್ದಷ್ಟೇ.
ಹಾಂ.
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಹಿಂಗೆ ವಿಡಿಯೋ ಎಲ್ಲ ಮಾಡಿ ಹಾಕಿದ್ರು, ನೋಡ್ಬಿಟ್ಟು ತರಿಸಿದ್ದಷ್ಟೇ.
ಹ್ಞೂ
ನೋಡೋಣ ಟ್ರೈ ಮಾಡೋಣ ಅಂತ ತರಿಸಿದ್ದು.
ಹ್ಞೂ.
ಇದು ನಮಗೆ ಈಗ ಯಾವುದೇ ಕರ ಹಾಕಿದ್ರೂ ನಾವು ಇದು ಕಾಯಮಾಗಿ ಇದ್ದೇ ಇರುತ್ತೆ ನಮ್ಮ ಗೋಡನಲ್ಲಿ
ಕರುಗೆ ಎಷ್ಟು ದಿವಸದಿಂದ ಶುರು ಮಾಡಿದ್ದೀರಾ ಈ ಹಾಲು ಹಾಕೋದು?
ಸರ್. ಈಗಿದೆ ಖಾಲಿ ಆಗಿಬಿಟ್ಟಿತ್ತು.
ಹಾಂ.
ಈಗ ಇವತ್ತಿಂದ ಮೊನ್ನೆ ಒಂದು 2 kg ಅಷ್ಟು ಉಳಿದಿತ್ತು, ಹೊಸದಿ ತಂದಿದ್ದು.
ಹ್ಞೂ
ಒಂದು 2 ದಿನ 3 ದಿನ ಕೊಟ್ಟಿದ್ದೀನಿ ಅಷ್ಟೇ. ಇವತ್ತು ಬಂದಿದೆ.
ಹ್ಞೂ.
ಇವತ್ತಿಂದ ಕೊಡ್ತಾಯಿದ್ವಿ, ಬೆಳಗ್ಗೆಯಿಂದ ಕೊಡ್ತಾಯಿದ್ವಿ. ನಿನ್ನೆ ಸಂಜೆ ತೊಗೊಂಬಂದ್ವಿ, ಇವತ್ತು ಬೆಳಗ್ಗೆಯಿಂದ ಮತ್ತೆ ಕೊಡ್ತಾಯಿದ್ದೀವಿ
ಎಷ್ಟಾಯಿತು ಸರ್ ಇದು ನಿಮಗೆಲ್ಲ?
ಸರ್. ಇದು 5200 ಚಿಲ್ಲರೆ ಆಗುತ್ತೆ.
ಹ್ಞೂ
ಇದು MRP ಬಂದ್ಬಿಟ್ಟು 8000 ಇದೆ.
ಹ್ಞೂ.
5000 ಡಿಸ್ಕೌಂಟಲ್ಲಿ ಹೋಗಿ 5000 ಆಗುತ್ತೆ.
5,000 ಸಿಕ್ಕಿದೆ.
5000 ಸಿಗುತ್ತೆ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮಾಡಿಕೊಟ್ಟಿದ್ದೀರಾ
ಎಲ್ಲ ಸರ್ ಅವ್ರದ್ದೇ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಎಲ್ಲ. ಫೋನ್ ಮಾಡಿ ಬುಕ್ ಮಾಡಿದ್ರೆ ಶಿವಮೊಗ್ಗ ವೇರಲ್ಲಿಗೆ ಹಾಕ್ತಾರೆ. ಅದ್ರದ್ದು ಎಲ್ಲ ಚಾರ್ಜ್ ಅವರೇ ಕೊಟ್ಟಿರ್ತಾರೆ, ನಾವು ಹೋಗಿ ಇಸ್ಕೊಂಬರೋದು ಅಷ್ಟೇ ಅಷ್ಟೇ.
ಅಷ್ಟೇ. ಓಕೆ. ಹಾಂ, ಇವಾಗ ಇದು ಕೊಡ್ತಾ ಇರೋದ್ರಿಂದ ಚೇಂಜಸ್ ಆಗಿದೆ ಅಂತ ಹೇಳಿದ್ರಲ್ಲ, ಕರು ಸ್ವಲ್ಪ ತೋರಿಸ್ತೀರಾ ಅದು ಹೇಗಿದೆ ಅಂತ?
ಹಾಂ ಹಾಂ ಸರ್. ಸರ್, ಇದು ಈ ಕರುಗೆ ನಾವು ಫಸ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಈ ಕರು ಮೇಲೆ.
ಹಾಂ ಹಾಂ.
ಈ ಕರು ಬಂದ್ಬಿಟ್ಟು ಕರೆಕ್ಟಾಗಿ ಇವತ್ತಿಗೆ 3 ತಿಂಗಳು, 3 ತಿಂಗಳು 1 ವಾರ ಆಗಿದೆ.
ಹಾಂ
3 ತಿಂಗಳು 1 ವಾರ ಈ ಕರುಗೆ.
ಹಾಂ ಹಾಂ 3 ತಿಂಗಳಿಗೆ ಒಂದು ವಾರ.
ಇದು ನಾವು ಕೊಟ್ಟಿಲ್ಲ ಈ ಕರುಗೆ.
ಹ್ಞೂ
ಇದು ಅವಾಗಿನೂ ನಮಗೆ ಇದ್ರ ಬಗ್ಗೆ ಮಾಹಿತಿ ಇದ್ದಿಲ್ಲ.
ಹಾಂ
ಈ ಕರು ಬಂದ್ಬಿಟ್ಟು ನಮ್ಗೀಗ ಹತ್ತತ್ರ 1 ವರ್ಷ ಆಗ್ತಾ ಬಂತು.
ಒಂದು ವರ್ಷದ ಕರು ಪಕ್ಕದಲ್ಲಿರೋದು, ಇದು 3 ತಿಂಗಳು ಕರು.
1 ವರ್ಷ. ಹಾಂ, ಇದು 3 ತಿಂಗಳು ಕರು, 3 ತಿಂಗಳು 1 ವಾರ ಕರೆಕ್ಟಾಗಿ.
ಹಾಂ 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 ಹಾಂ
ಇದು ಹತ್ತತ್ರ 1 ವರ್ಷ ಆಗ್ತಾ ಬಂತು ಈ ಕರ.
ಹಾಂ ಅದರಲ್ಲೂ ಇವು ಬ್ರೀಡ್ ಕರುಗಳೇನಲ್ಲ,
ಈ ಬ್ರೀಡ್ ಕರು ಅಲ್ಲ, ಇದು ನಾರ್ಮಲ್ ಕರುನೇ.
ನಾರ್ಮಲ್ ಸೆಮೆನ್ ಹುಟ್ಟಿರೋಂಥ ಕರುಗಳೇ ಇವು.
ಹಾಂ ಹಾಂ, ಬ್ರೀಡ್ ಕರು ಆಗಿದ್ರೆ ನಮ್ಮದು ಇಷ್ಟೊತ್ತಿಗೆ ಇನ್ನೂ ಈ ಹೈಟಲ್ಲಿರೋದು ಬ್ರೀಡ್ ಕರು ಆಗಿದ್ರೆ.
ಇನ್ನು ಬ್ರೀಡ್ ಕರು ಆಗಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ಹ್ಞೂ ಹ್ಞೂ
ನಮಗೆ ಬ್ರೀಡ್ ಕರುಗಳು ಸೆಮೆನ್ಗಳು ಇಲ್ಲಿ ಸಿಗಲಿಲ್ಲದ ಪ್ರಾಬ್ಲಮ್ ನಮ್ಗೆ ಅಷ್ಟು ಬಿಟ್ಟರೆ.
ಹ್ಞೂ ಹ್ಞೂ
ಕರೆಕ್ಟಾಗಿ ನಮಗೆ ಒಂದೇ ಒಂದು ಬ್ರೀಡ್ ಕರು ಸಿಕ್ಬಿಟ್ರೆ ನಾವು ಒಳ್ಳೆ ರಿಸಲ್ಟ್ ನಾವು ನಿಮಗೆ ಕೊಡ್ತೀವಿ ರಿಸಲ್ಟ್.
ಈಗ ಸರ್ವಲ್ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀರಲ್ಲ, ಈಗ ರಿಸಲ್ಟ್ ನೋಡಿ ಏನು ಅನಿಸುತ್ತೆ ನಿಮಗೆ?
ಸರ್ ಆರಾಮಾಗಿ ಈಗ ನಮಗಿದು ಕರೆಕ್ಟಾಗಿ ನಾನೀಗ ನಿಲ್ಲಿಸಿದ್ದೀನಿ ಇದಕ್ಕೆ, ಅಂದರೆ ಪೌಡ್ರು ಖಾಲಿ ಆಯಿತು ನಿಲ್ಲಿಸಿದ್ದೀನಿ. ಇದು ಕರೆಕ್ಟಾಗಿ ಕೊಟ್ಬಿಟ್ರೆ ನಾವು ಪೌಡ್ರನ್ನ ಒಂದು 6 ತಿಂಗಳು ತನಕ ಕೊಟ್ಬಿಟ್ರೆ ಸಾಕು.
ಹ್ಞೂ
6 ತಿಂಗಳು ಕೊಟ್ಬಿಟ್ರೆ ನಮ್ಗೆ ಒಂದು ವರ್ಷಕ್ಕೆಲ್ಲ ಈಟಿಗೆ ಬರುತ್ತೆ ಸರ್. ಇದು ಒಂದು ವರ್ಷ 2 ತಿಂಗಳಿಗೆಲ್ಲ ಈಟಿಗೆ ಬರುತ್ತೆ.
ಹ್ಞೂ ಹ್ಞೂ
ಈಗ ಇದು ನೋಡಿ, ಈಗ ಈ ಪೀರಿಯಡ್ ಇದಕ್ಕೆ ಟೈಮ್ ಕೊಟ್ಟಿದ್ರೆ ಇದಿಷ್ಟೊತ್ತಿಗೆ ಹೀಟಿಗೆ ಬಂದಿರೋದು.
ಹ್ಞೂ ಹೌದೌದು ಹೌದು.
ಇನ್ನೊಂದು 2 ತಿಂಗಳಿಗೆ ಹೀಟಿಗೆ ಬರಬೇಕಿತ್ತು. ಇದು ಕರೆಕ್ಟಾಗಿ ನಮಗೆ ಅವಾಗ ನಮಗೆ ಅದು ಪೌಡ್ರದ್ದು ಮಾಹಿತಿ ಇರಲಿಲ್ಲ.
ಹ್ಞೂ
ನಾವು ಹಿಂಗೆ ಯೂಟ್ಯೂಬಲ್ಲಿ ಚೆಕ್ ಮಾಡಿದಾಗ ನಮ್ಗೆ ಈ ಥರ ಸಿಕ್ತು. ಅದ್ರ ಬಗ್ಗೆ ಇನ್ನೂ ನಾವು ಸ್ವಲ್ಪ ಹತ್ತಾರು ವೀಡಿಯೋಗಳು ನೋಡಿದ್ವಿ, ಸರ್ಚ್ ಮಾಡಿ ತುಂಬ.
ಹ್ಞೂ ಹ್ಞೂ
ಒಂದೇ ವೀಡಿಯೋಗೆ ನಾವೇನು ಓಕೆ ಮಾಡಿಲ್ಲ ಅದನ್ನು.
ಹ್ಞೂ ಹ್ಞೂ
ಸುಮಾರು ಒಂದು ಹತ್ತಾರು ವೀಡಿಯೋ ನೋಡಿದ್ವಿ. ನೋಡಿದ್ಮೇಲೆ ನಮಗೊಂದು ನಂಬಿಕೆ ಬಂತು. ಫೋನ್ ಮಾಡಿ ಮಾತಾಡಿದ್ವಿ, ಸರ್ ಹಿಂಗೆ ಅಂತ ಮಾತಾಡಿದ್ವಿ. ಆಯ್ತು ಹಾಕಿ ನೀವು ಸರ್, ನಂಬೋದಾ ಅಂದ್ವಿ. ಮತ್ತು ಯಾವುದೇ ಥರ ಮೋಸ ಇಲ್ವಲ್ಲ ಸರ್ ಅಂದ್ವಿ. ನೀವೇನೋ ಹೆದರಬೇಡಿ, ನಂಬಿ ನಮ್ಮನ್ನು ನಂಬಿ ಹಾಕ್ರಿ ಅಂದರು.
ಹ್ಞೂ
ಹಾಕ್ಬಿಟ್ಟು ರಿಸಲ್ಟ್ ಆಮೇಲೆ ನೀವು ನಮಗೆ ಹೇಳ್ರಿ ಅಂದರು.
ಹ್ಞೂ
ಅದು ಅವ್ರು ಹೇಳ್ದಂಗೆ ರಿಸಲ್ಟ್ ಬಂತು, ಏನು ತೊಂದರೆ ಇಲ್ಲ.
ಹ್ಞೂ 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 ಓಕೆ, ನಿಮ್ಗೆ ಖುಷಿ ಇದೆ ಇವಾಗ?
ಹಾಂ ಸರ್, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ 100% ಇದೆ.
ಹ್ಞೂ ಯಾಕಂದರೆ ಈಗ ಒಂದು ಶೆಡ್ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಕರುಗಳೇ ಮುಖ್ಯ.
ಹಾಂ ಸರ್, ನಮಗೀಗ ಇದು ಇಂಪ್ರೂವ್ಮೆಂಟ್ ಆಗಿರೋದಕ್ಕೆ ಈಗ ನೋಡಿರಿ, ಆ ಕರುನು ಹೆಚ್ಚು ಕಮ್ಮಿ ಇನ್ನು 3 ತಿಂಗಳಿಗೆ ಈ ರೇಂಜಿಗೆ ಬಂದ್ಬಿಡುತ್ತೆ.
ಹಾಂ ಹಾಂ
ನಮ್ಗೆ ಇದು ಈ ಕರನೇ ಒಂದೇ ಫೇಲ್ ಆಗಿರೋದು. ಅಂದರೆ ಇದು ನಮಗೆ ಪೌಡ್ರು ಏನು ಸಿಗಲಿಲ್ಲ ಅವಾಗ, ನಮಗೆ ಅದ್ರ ಬಗ್ಗೆ ಮಾಹಿತಿನೂ ಇರಲಿಲ್ಲ.
ಹಾಂ ಹಾಂ ಹೌದೌದು. ಹ್ಞೂ
ಇಲ್ಲಾಂದರೆ ಇಷ್ಟೊತ್ತಿಗೆ ಈ ಕರ ನಮಗೆ ಇನ್ನೂ ಗ್ರೋತಲ್ಲಿರೋದು.
ಬೇರೆ ಹಸುಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ತೀರಾ ಸರ್?
ಸರ್ ಇದು ಸ್ಟಾರ್ಟಿಂಗ್ ನಾವು ತಂದಿದ್ದು ಇವೆರಡು, ಇದು ಸ್ಟಾರ್ಟಿಂಗ್ ತಂದಿದ್ದು.
ಹಾಂ ಹಾಂ
ಅದಾದಮೇಲೆ ಇದು ತಂದ್ವಿ, ಇದು ಕುಂದಾಪುರ ತಂದ್ವಿ.
ಹ್ಞೂ ಹ್ಞೂ
ಅದು ಮತ್ತು ಇಲ್ಲೇ ಶಿವಮೊಗ್ಗದಲ್ಲಿ ಒಬ್ಬರು ಹತ್ರ ತಂದ್ವಿ.
ಹ್ಞೂ
ಮತ್ತು ಇವೆರಡು ಅವ್ರ ಹತ್ರ ತಂದ್ವಿ. ಇದು ಚಿಕ್ಕಬಳ್ಳಾಪುರದಿಂದ ತಂದಿದ್ರಂತವ್ರು.
ಚಿಕ್ಕಬಳ್ಳಾಪುರ. ಹಾಂ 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 ಹಾಂ
ಚಿಕ್ಕಬಳ್ಳಾಪುರದಿಂದ ಅವ್ರು ತರ್ತಾರೆ, ಅವ್ರು ತಂದು ಮಾರ್ತಾರೆ. ಅವ್ರ ಗ್ಯಾರಂಟಿ ಪಾರ್ಟಿ ಅಂತ ಅವ್ರ ಹತ್ರ ತೊಗೊಂಡ್ವಿ. ನಾವೇ ಹೋಗಿ ತರ್ಬೋದು, ಬಟ್ ನಾವು ತಂದರೆ ಅದು ನಮ್ಗೆ ಅಷ್ಟು ಸೆಲೆಕ್ಷನ್ನು ಗೊತ್ತಾಗಲ್ಲ.
ಹಾಂ
ಆಮೇಲೆ ಇವರಾದರೆ ಗ್ಯಾರಂಟಿ ಪಾರ್ಟಿ, ಏನಾದ್ರು ತೊಂದರೆ ಆದರೂ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ ನಮಗೆ ಹಸು.
ಹ್ಞೂ ಹ್ಞೂ
ಹಾಗಾಗಿ ಅವ್ರ ಹತ್ರ ತಂದ್ವಿ, ಅವ್ರ ಹತ್ರನೇ ಆಯ್ಕೆ ಮಾಡ್ತೀವಿ ನಾವು ಆದಷ್ಟು.
ಎಷ್ಟೆಷ್ಟು ಹಾಲು ಬರ್ತಿದ್ದಾವೆ ಸರ್ ಒಂದೊಂದು ಹಸುವಲ್ಲಿ?
ಸರ್ ಇದು 9 ಲೀಟ್ರ್ ಕೊಡ್ತಿದೆ, ಇದು ಒಂದು 5.5 ಲೀಟ್ರ್ ಕೊಡ್ತಿದೆ ಸರ್ ಇದು.
5.5 ಲೀಟ್ರ್ ಕೊಡ್ತಿದ್ದೆ ಇದು.
ಹಾಂ, 5.5 ಲೀಟ್ರ್ ಕೊಡ್ತಿದೆ
ಹಾಂ, ಎಲ್ಲ ಎಷ್ಟನೇ ಸೂಲವು ಇವು?
ಸರ್. ಇದು ಎರಡನೇ ಸೋಲು, ಇದು ಮೊದಲನೇ ಸೋಲು, ಇದು ಮೊದಲನೇದು.
ಹಾಂ ಹಾಂ ಇದು ಮೊದಲನೇ ಸೂಲು ಇದು. ಹ್ಞೂ ಹ್ಞೂ
ಇದು ಈಗ ಹಾಕಿದ್ರೆ ಮೂರನೇದು, ಇನ್ನೊಂದು 1.5 ತಿಂಗಳಲ್ಲಿ ಹಾಕುತ್ತಿದ್ದು.
ಈಗ ಹಾಂ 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 ಈಗ ಹಾಕಿದ್ರೆ ಮೂರನೇ ಸೂಲು.
ಇದು ಒಂದು ಕರು ಹಾಕಿದೆ, ಈಗ ಎರಡನೇದಕ್ಕೆ ಗಬ್ಬಿದೆ ಇದು.
ಹ್ಞೂ ಹ್ಞೂ
ಇವೆಲ್ಲ ಈಗೆಲ್ಲ ಗಬ್ಬಿದೆ ಆಲ್ರೆಡಿ, ಹಾಗಾಗಿ ಹಾಲೆಲ್ಲ ಕಮ್ಮಿ ಆಗಿದೆ ಇವೆಲ್ಲ.
ಹ್ಞೂ ಹ್ಞೂ
ಇದು ಇದೇ ಇದ್ರ ಕರನೇ ಅದು, ನೀವು ಹೊರಗೆ ನೋಡಿದ್ರಲ್ಲ ಇದ್ರ ಕರನೇ ಅದು.
ಹಾಂ ಹಾಂ ಚಿಕ್ಕ ಕರು ಇತ್ತಲ್ಲ, ಇದ್ರ ಕರುನೇ ಇದು.
ಹಾಂ
ಹ್ಞೂ
ನಾವೇನು ಸ್ಟಾರ್ಟಿಂಗ್ ಒಂದು ಗೀಬ್ನಾಲ್ ಬಂದಾಗ ಅಷ್ಟೇ ನಾವು ಕೊಟ್ಟಿರೋದು ಹಾಲು.
ಕರುಗೆ ಅಷ್ಟೇ ಕೊಟ್ಟಿದ್ದು.
ಒಂದು 4 ದಿನ 5 ದಿನ ಹಾಲು ಕೊಟ್ಟಿರೋದು. ಅದ್ಮೇಲೆ ಪೂರ್ತಿ ಎಲ್ಲ ಮಿಲ್ಕ್ ಪೌಡ್ರ್ ಮಿಲ್ಕೇ ಕೊಟ್ಟಿರೋದು ಪೂರ್ತಿ ಅದಕ್ಕೆ.
ಹಾಂ ಹಾಂ ಹಾಂ
ಈ ಕರುಗೆ, ಈ ಕರು 4 ದಿನ ತಾಯಿ ಹಾಲು ಕುಡ್ದಿರೋದು ಇದು.
ನಾಲ್ಕೇ ದಿನ ತಯಾರು ಕುಡ್ದಿರೋದು.
4 ದಿನ ಕುಡ್ದಿರೋದು.
ಹಾಂ ಹಾಂ.
ಅದು ಗೀಬ್ನಾಲಲ್ಲ, ಮತ್ತಿನ್ನೇನು ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಕುಡಿಸಿದ್ದಷ್ಟೇ
ಈಗ ಹಾಲು ಜೊತೆಗೆ ಸರ್ ಇದಕ್ಕೆ ಕೈ ತಿಂಡಿ ಮತ್ತು ಒಣಮೇವು ಬೇರೆ ಏನೆಲ್ಲ ಕೊಡ್ತಾ ಬರ್ತೀರಾ ಕರು ಇಂಪ್ರೂವ್ಮೆಂಟಿಗೆ?
ಸರ್. ನಾವೇನು ಅಂತ ಇದಕ್ಕೇನು ಅಂತ ಏನು ಫುಡ್ ಕೊಟ್ಟಿಲ್ಲ ಸರ್.
ಹಾಂ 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 ಹ್ಞೂ
ನಾವು ಹಿಂಡಿ ಎಲ್ಲ ಏನು ಇಟ್ಟಿಲ್ಲ ಇದಕ್ಕಿನ್ನು. ಹಿಂಡಿ ತಿನ್ನುತ್ತೆ, ಇಟ್ಟಿಲ್ಲ ನಾವಿನ್ನು. ಬಕೆಟ್ ಗಿಟ್ಟೆ ಉಳಿಸ್ ಅದು ಎಳ್ಕೊಂಡು ತಿನ್ನುತ್ತೆ ಅಷ್ಟು ಬಿಟ್ಟರೆ ಒಟ್ಟು ತಿನ್ನುತ್ತೆ, ನಾವು ಇಟ್ಟಿಲ್ಲ.
ಹ್ಞೂ ಹ್ಞೂ
ಸಾಕು, ಇದು ಪೌಡ್ರೆ ನಮಗೆ ಸಾಕು ಅಂತ ಅನಿಸಿದೆ.
ಸಾಕಂತೀರಾ?
ಮತ್ತು ಅದಕ್ಕೆ ಫೀಡಿಗೆ ಮತ್ತೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ, ನಮಗೆ ಲಾಸ್ ಆಗುತ್ತೆ.
ಹ್ಞೂ ಅದೇ ಮಾಡಿದರೆ ಇನ್ನೂ ಸ್ವಲ್ಪ ಅದ್ರ ಸಮಕ್ಕೆ ಬರ್ತಿತ್ತು ಅನಿಸುತ್ತೆ.
ಹಾಂ, ಅದು ಇದ್ರ ಸಮಕ್ಕೆ ಬರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಫೀಡು ಎಲ್ಲ ಕೊಟ್ಬಿಟ್ರೆ, ಡೈರಿ ಫೀಡೆಲ್ಲ ಕೊಟ್ಬಿಟ್ರೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಸಾಕು, ಇದೇ ಮಿಲ್ಕಿಗೆ ಚೆನ್ನಾಗಿ ಬರ್ತಿದೆಯಲ್ಲ ಸಾಕು, ಪೌಡ್ರ್ ಮಿಲ್ಕಿಗೆ ಚೆನ್ನಾಗಿ ಬರ್ತಿದೆಯಲ್ಲ ಸಾಕು ಅಂತ ಬಿಟ್ಟಿದ್ದೀವಿ ಅಷ್ಟೇ. ಸರ್ವಲ್ ಮಿಲ್ಕ್ ಪೌಡರ್ ಬಳಸ್ಬಿಟ್ಟು ಗ್ರೋತ್ ಆಗಿರೋ ಕರು ಈ ಥರ ಇದೆ ನೋಡಿ.
ಹ್ಞೂ ಹ್ಞೂ
3 ತಿಂಗಳಿಗೆ, 3 ತಿಂಗಳು ಒಂದು ವಾರಕ್ಕೆ.
ಹ್ಞೂ
ಮತ್ತು ಬೇರೆ ರೈತರು ಹೈನುಗಾರಿಕೆ ಮಾಡ್ತಿರೋರು ಕೂಡ ಇದನ್ನು ನೋಡಿಬಿಟ್ಟು ಬಳಸ್ಬೋದು.
ಹ್ಞೂ
ನಮ್ಗೆ ಖುಷಿ ಇದೆ ಇದ್ರ ಬಗ್ಗೆ. ನಮ್ಮ ಶೆಡ್ಡಲ್ಲಿ ಯಾವಾಗಲೂ ಕರುಗಳು ಹುಡ್ತಾನೆ ಇರ್ತವೆ.
ಹ್ಞೂ
ನಮ್ಮ ಶೆಡ್ಡಲ್ಲಿ ಯಾವಾಗಲೂ ಮಿಲ್ಕ್ ಪೌಡ್ರ್ ಇದ್ದೇ ಇರುತ್ತೆ, ಸರ್ವಲ್ ಮಿಲ್ಕ್ ಪೌಡ್ರು ಕಂಟಿನ್ಯೂ ಇರುತ್ತೆ ಇದು ನಮಗೆ.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಗೆ ಅದ್ರ ಬಗ್ಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಇದರಿಂದ ನಮಗೇನು ತೊಂದರೆ ಇಲ್ಲ
ಹ್ಞೂ ಸರ್, ಇದು ಯಾವ ನೇಪಿಯರು, ಎಲ್ಲಿಂದ ತಂದ್ರಿ ಇದು?
ಸರ್. ಇದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ ನಮಗೆ ನನ್ನ ಫ್ರೆಂಡ್ ಒಬ್ಬ ಮಾಹಿತಿ ಕೊಟ್ಟ. ತುಮಕೂರು ಶಿರಾದಿಂದ ಒಬ್ರ ಹತ್ರ ತರಿಸಿದ್ವಿ. ಅವ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಭಾಳ ದಿನ ಆಯ್ತು ತರಿಸಿ. ಅವರಿಂದ ತರಿಸಿದ್ವಿ. ನಮಗಿದು ಮೇವು ಹಾಕಿರೋದ್ರಿಂದ ಫಸ್ಟ್ ನಾವು 2 ಎಕರೆ ಬರೀ ಮೇವ್ಗಂತಲೇ 2 ಎಕರೆ ಸಪ್ಪೆ ಹಾಕ್ತಾಯಿದ್ವಿ.
ಹ್ಞೂ
ಅದು ಹಾಕಿದ್ರೂ ಸಾಲ್ತಿದ್ದಿಲ್ಲ. ಈಗ ಒಂದು ಅರ್ಧ ಎಕರೆಯಲ್ಲಿ ಇದು ನಾಟಿ ಮಾಡಿಬಿಟ್ಟು ಇದಕ್ಕೆ ಜಟ್ಟೆಲ್ಲ ಮಾಡ್ಬಿಟ್ಟು ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿರೋದ್ರಿಂದ ಒಂದು ಅರ್ಧ ಎಕರೆಯಲ್ಲಿ ಒಂದು 10 ಆಕಳು ಮೇಂಟೈನ್ ಮಾಡೋಷ್ಟು ನಮಗೆ ಮೇವು ಸಾಕಾಗ್ತಿದೆ.
ಹ್ಞೂ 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 ಹ್ಞೂ
ಜಾಗನೂ ಕಮ್ಮಿ, ಮೇವು ಜಾಸ್ತಿ ಬರುತ್ತೆ. ಈಗ ನೋಡಿ, ಈಗ ಹೆಚ್ಚು ಕಮ್ಮಿ ಇದು ಒಂದು 10-12 ಅಡಿ ಹೈಟಲ್ಲಿದೆ.
ಹೌದೌದು.
ಇನ್ನೂ ಹೋಗುತ್ತಿದ್ದು, ನಾವು ಅಷ್ಟರ ತನಕ ಬಿಟ್ಟಿಲ್ಲ, ಅಷ್ಟರಲ್ಲಿ ಕೊಯ್ದು ಬಿಟ್ಟಿರ್ತೀವಿ
ಹಾಂ, ಎಷ್ಟು ದಿವಸ ಆಗಿರ್ಬೋದು ಸರ್ ಇದಕ್ಕೆ?
ಸರ್. ಇದಕ್ಕೆ ಕರೆಕ್ಟಾಗಿ ಒಂದು 40ರಿಂದ 50 ದಿನಕ್ಕೆ ಮತ್ತೆ ರಿಟರ್ನ್ ಬಂದ್ಬಿಡುತ್ತೆ. ಈಗ ಆ ಕಡೆ ಎಲ್ಲ ಕೊಯ್ದಿದ್ದೀವಿ, ಆ ಕಡೆಯಿಂದ ಕೊಯ್ಕೊಂತ ಬರ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಕೊಯ್ದಂಗೂ ಹಂಗೆ ಬರ್ತಾನೆ ಇರುತ್ತೆ.
ಹ್ಞೂ
ಒಂದು 4-5 ದಿನಕ್ಕೆಲ್ಲ ಚಿಗುರು ಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ
ಈಗ ಇದು ನೋಡಿ, ಈಗ 1 2 3 4 ದಿನ ಆಯ್ತು ಅಷ್ಟೇ ಇದು.
ಹ್ಞೂ
ಇದು 4ನೇ ದಿನದ ಹಿಂದಿಂದು, ಇದು 3ನೇ ದಿನದ್ದು.
ಹ್ಞೂ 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 ಇದು ಮೂರನೇ ದಿನದ, ಇದು ನಾಲ್ಕನೇ ದಿನದ್ದು ಆಗಲೇ ಚಿಗುರ್ತಾ ಇದೆ.
ಅಲ್ಲೇ ಅಷ್ಟು ಬೇಗ, ಹಾಂ, ಇದು 4ನೇ ದಿನ ಅಲ್ಲೇ ಅಷ್ಟು ಚಿಗುರಿ, ಹಾಂ, ಅಷ್ಟು ಬೇಗ ಚಿಗುರಿದೆ.
ಹ್ಞೂ ಹ್ಞೂ ಗೊಬ್ಬರ ಎಲ್ಲ ನಿಮ್ಮ ತೋಟಕ್ಕೆ ಯೂಸ್ ಮಾಡ್ಕೋತೀರಾ?
4 ದಿನದ ಹಿಂದಿಂದು ಇದು. ಹಾಂ ಸರ್, ನಮಗೆ ಎಷ್ಟಾದರೂ ನಮಗೆ ಬೇಕು ತೋಟಕ್ಕೆ.
ಹಾಂ ಹಾಂ ಹಾಂ
ನಮ್ದು ಇಲ್ಲಿಂದನೂ ಲಾಸ್ಟ್ ತನಕ ಎಂಟು ತನಕ ಇದೆ, ಹೆಚ್ಚು ಕಮ್ಮಿ 16 ಎಕರೆ ಇದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮದು ಅಣ್ಣಂದು ನಮ್ಮದು ಎಲ್ಲ ಸೇರಿ.
ಹ್ಞೂ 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 ಈ ಗೊಬ್ಬರ ಹಾಕ್ದ್ರಿಂದ ಇಳುವರಿ ಎಲ್ಲ ಹೇಗಿದೆ ಸರ್ ತೋಟದಲ್ಲಿ?
ಸರ್, ಈಗ ಗೊಬ್ಬರ ಹಾಕಿರೋದ ಮೇಲೆ ನಮ್ಗೆ ಈ ಸತಿ ಇಳುವರಿ ಚೆನ್ನಾಗಿದೆ.
ಹ್ಞೂ
ನಾವು ಏನೇ ಅಂಗಡಿ ಗೊಬ್ಬರ ತಂದು ಹಾಕಿದ್ರೂ ನಮಗೆ ತಿಪ್ಪೆ ಗೊಬ್ಬರ, ಸಗಣಿ ಗೊಬ್ಬರದ ಮುಂದೆ ಯಾವುದೂ ಅಲ್ಲ.
ಹ್ಞೂ
ಅದನ್ನೆಲ್ಲ ನೋಡ್ಬಿಟ್ಟೆ ನಾವು ಈಗ ದನ ಕಟ್ಟಿದ ಉದ್ದೇಶನೇ ಅದು.
ಹ್ಞೂ ಹ್ಞೂ
ನಾವು ಮಾಡ್ತಿರೋದು ಇದೇ ತೋಟ, ಜಮೀನು, ಇದೇ ರೈತರು ಇದಕ್ಕೆ ಸೇರೋದ್ರಿಂದ ನಮಗಿದೇ ಮೂಲ. ಈ ದನ ಇದ್ರೇ ತೋಟ ಅಂತ ಇದೆ ಅಂದಮೇಲೆ ದನ ಇರಲೇಬೇಕು. ಇಲ್ಲಾಂದರೆ ನಾವೇನೇ ಅಂಗಡಿ ಗೊಬ್ಬರ ತಂದು ಎಷ್ಟೇ ಲಕ್ಷ ತಂದು ಸುರಿದ್ರು ನಮಗೆ ಅದು ಅಷ್ಟು ವರ್ಕೌಟ್ ಆಗಲ್ಲ, ಅಷ್ಟು ಇಳುವರಿನೂ ನೋಡೋಕ್ಕಾಗಲ್ಲ ನಾವು.
ಹೌದು, ಈಗ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ.
ಸಗಣಿ ಗೊಬ್ಬರ ಇದ್ರೇ ನಮಗೆ ಇಳುವರಿ ನೋಡೋಕ್ಕೆ ಸಾಧ್ಯ.
ಹ್ಞೂ
ಅಂಗಡಿ ಗೊಬ್ಬರದಲ್ಲಿ ಅಷ್ಟು ಇಳುವರಿ ನೋಡೋಕ್ಕೆ ಸಾಧ್ಯ ಇಲ್ಲ.
ಹೌದೌದು. ಈಗ ಎರೆಹುಳ ಎಲ್ಲ ಚೆನ್ನಾಗಾಗಿರ್ಬೇಕಲ್ಲ?
ಹಾಂ ಸರ್, ಎರೆಹುಳ ಎಲ್ಲ ಸಿಕ್ಕಾಪಟ್ಟೆ ಆಗಿದೆ ಈಗ.
ಹ್ಞೂ.
ಅದು ಸಗಣಿ ಗೊಬ್ಬರ ಹಾಕಿದ್ಮೇಲೆ ಚೆನ್ನಾಗಿದೆ.
ಅದೇ ಗಂಜಲ ಮತ್ತು ಜೀವಾಮೃತ ಎಲ್ಲ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದೇ.
ಹಾಂ ಸರ್, ಅದು ಮಾಡ್ತೀವಿ, ಇಲ್ಲಿ ಮಾಡ್ತಾಯಿದ್ವಿ ನಾವು. ಈಗ ಅದಕ್ಕೆ ಅಲ್ಲೊಂದು ಯೂನಿಟ್ ಮಾಡಬೇಕಂತ ಮಾಡಿದ್ದೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು ದೊಡ್ಡ ಒಂದು 10,000 ಲೀಟ್ರ್ ತೊಟ್ಟಿ ಮಾಡಿಬಿಟ್ಟು ಡೈರೆಕ್ಟ್ ಅದಕ್ಕೆ ಬಂದು ಗಂಜಲ ಎಲ್ಲ ಬೀಳೋ ಥರ ವ್ಯವಸ್ಥೆ ಮಾಡಿಬಿಟ್ಟು ಈಗ ಈ ತೋಟ ಕಟ್ತಾ ಇದೀವಲ್ಲ, ಈಗ ನೋಡಿದ್ರಲ್ಲ ನೀವು, ಅದಕ್ಕೆ ಡೈರೆಕ್ಟ್ ಅಲ್ಲಿಂದನೇ ಮೋಟ್ರ್ ಇಟ್ಬಿಟ್ಟು ಡೈರೆಕ್ಟ್ ಪೈಪ್ಲೈನಲ್ಲೇ ಡ್ರಿಪ್ಪಲ್ಲಿ ಹೋಗಬೇಕು ಅನ್ನೋಷ್ಟು ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಕಾನ್ಸೆಪ್ಟ್ ಇದೆ.
ಹ್ಞೂ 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 ಹ್ಞೂ.
ಅದೇನೇ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹೊರ್ಗಡೆ ಹೋಗಿ ಬೆಂಗಳೂರಲ್ಲಿ ದುಡಿಯೋದ್ಕಿಂತ ನಮ್ಮ ಜಮೀನಲ್ಲೇ ನಾವು ಕೃಷಿ ಮಾಡೋದು ಎಷ್ಟು ಉತ್ತಮ ಸರ್?
ಹ್ಞೂ ಸರ್, ಮಾಡ್ಬೋದು. ಈಗ ಹೊರಗಡೆ ಎಲ್ಲ ಹೋಗಿ ನಿಮ್ಗೆ ಗೊತ್ತಲ್ಲ ಸರ್, ಬೆಂಗಳೂರಲ್ಲೆಲ್ಲ ಹೋದರೆ ಎಷ್ಟು ದುಡಿಯೋಕ್ಕೆ ಸಾಧ್ಯ?
ಹ್ಞೂ
ದುಡ್ದಿದ್ದು 100 ರೂಪಾಯಿ ದುಡಿದ್ರೆ ಅಲ್ಲಿ 80 ರೂಪಾಯಿ ಖರ್ಚಿರುತ್ತೆ. ಇಲ್ಲಿ ನಮಗೇನು ಖರ್ಚಿಲ್ಲ ಸರ್. ಇಲ್ಲಿ ನಮ್ಮ ಮನೆಗೆ ಹಾಲು ಒಯ್ತೀವಿ ಡೈಲಿ 2 ಲೀಟ್ರ್ ಹಾಲು ಮನೆಗೆ ಬೇಕು. ಅಲ್ಲೇ ನಮಗೆ 3,000 ರೂಪಾಯಿ ಉಳೀತು. ಡೈಲಿ 100 ರೂಪಾಯಿ ಹಾಲು ಬೇಕು, 3,000 ರೂಪಾಯಿ ಅಲ್ಲೇ ಉಳೀತು.
ಹ್ಞೂ
ಮತ್ತು ಡೈರಿಗೆ ಒಂದು 25 ಲೀಟ್ರು ಸಗಣಿ ಗೊಬ್ಬರ. ಸಗಣಿ ಗೊಬ್ಬರ ಇವತ್ತು 8,000 ರೂಪಾಯಿ ಟ್ಯಾಕ್ಟ್ರಿ ಇದೆ ಬಾಡಿಗೆ, 8,000 ರೂಪಾಯಿ.
ಹ್ಞೂ ಒಂದು ಟ್ಯಾಕ್ಟ್ರಿ ಲೋಡು 8,000 ರೂಪಾಯಿ ಇದೆ.
ನಮಗೆ ತಿಂಗಳಿಗೆ ಎರಡು ಟ್ಯಾಕ್ಟ್ರಿ ಸಗಣಿ ಗೊಬ್ಬರ ಆಗುತ್ತೆ ನಮ್ಮದೇ.
ಹ್ಞೂ ಹ್ಞೂ.